ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2014 ಮಾಡಲು ಸಿಂಗಲ್ ಓನರ್ ಗಾಡಿ, ಈಕೋ ಸ್ಪೋರ್ಟ್ಸ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ನಮ್ಮದು ಇಕೋ ಸ್ಪೋರ್ಟ್ಸು.
ಓಕೆ, ಫೋರ್ಡ್ ಇಕೋ ಸ್ಪೋರ್ಟ್ಸಾ?
ಹೌದು ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಸರ್, ಇದು 2014 model, 14 end.
14, 14 ಮಾಡಲ್ ಎಂಡ್.
ಹೌದು ಹೌದು ಸರ್, 14.
ಓಕೆ, ಓನರ್ ಎಷ್ಟು sir?
Sir, single owner.
Single owner, okay. ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಇದು 89,000 ಓಡಿದೆ.
ಬರೀ 89,000 ಓಡಿದೆ.
ಹೌದು ಸರ್.
ಡೀಸೆಲ್ ಗಾಡಿ ಅಲ್ಲ ಸರ್ ಇದು?
ಹೌದು, ಡೀಸೆಲ್ ಗಾಡಿ ಸರ್.
ಮೈಲೇಜ್ ಎಲ್ಲ ಒಂದು 20 ಬರುತ್ತೆ ಸರ್?
ಹೌದು, 20 22 ಬರುತ್ತೆ.
ಓಕೆ, ಇದು FC ಇನ್ನೇ ಇನ್ಸೂರೆನ್ಸ್ ಎಲ್ಲಿವರೆಗೂ ಇದಾವೆ ಸರ್?
ಎಲ್ಲ ರನ್ನಿಂಗ್ ಇದೆ sir. Insurance, comprehensive insurance running ಇದೆ.
ಹ್ಞೂ.
2.5 ಲಕ್ಷ ಗಾಡಿ ವ್ಯಾಲ್ಯೂ ಇದೆ. ಕಾಂಪ್ರೆಸಿವ್ ಇನ್ಸೂರೆನ್ಸ್ ರನ್ನಿಂಗ್ ಐತೆ.
ಹಾಂ.
ಇನ್ನು ನೆಕ್ಸ್ಟ್ ಇಯರ್ ಫೆಬ್ರವರಿವರೆಗೂ ಇನ್ಸೂರೆನ್ಸ್ ರನ್ನಿಂಗ್ ಐತೆ.
ಓಕೆ, ಟೈರ್ಗಳು ಸರ್?
ಗಾಡಿ ಚೆನ್ನಾಗೈತೆ. ಎಲ್ಲ ಟೈರ್ಗಳೆಲ್ಲ ಚೆನ್ನಾಗಿದೆ, ಎಲ್ಲ ಹೊಸ ಟೈರ್ಗಳು.
ನಾಲ್ಕು ಹೊಸವಿದಾವಾ?
ಹೊಸ ಟೈರ್ ಇದೆ.
ಓಕೆ, ಈಗ ಗಾಡಿ ಏನಾದರೂ ರೀಪೇಂಟು, ಡೆಂಟು, ಸ್ಕ್ರ್ಯಾಚ್ಗಳು ಈ ಥರ ಏನಾದರೂ?
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ ಸರ್.
ಏನಿಲ್ಲ.
ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗೈತೆ.
ಹ್ಞೂ, ಯಾವುದು ಏನು ಟಿಂಕರಿಂಗ್ ಕೆಲಸ ಏನಿಲ್ಲ?
ಏ ಇಲ್ಲ, ಏನೇನು ಮಾಡ್ಸಂಗಿಲ್ಲ ಸರ್, ಚೆನ್ನಾಗೈತೆ. ಸೀಟ್ ಕವರ್ ಸ್ವಲ್ಪ ಹರಿದೋಗಿತ್ತು, ಈಗ ಹೊಸ ಸೀಟ್ ಕವರ್ ಹಾಕ್ಸ್ಕೊಟ್ಟಿದ್ದೀನಿ.
ಹಾಂ.
ಸೀಟು ಏನು ಮಾಡ್ಸೋ ಥರ ಏನಿಲ್ಲ.
ಓಕೆ.
AC ಎಲ್ಲ ವರ್ಕಿಂಗ್ ಐತೆ, ಗಾಡಿ ನೀಟಾಗೈತೆ, ಸರ್ವಿಸ್ ಆಗೈತೆ, ಇನ್ನೇನಿಲ್ಲ, ಆರಾಮಾಗಿ ಹೋಗಿ ಓಡಿಸ್ಕೊಬೋದು.
ಹ್ಞೂ.
ಇದು ಫುಲ್ಲು ಟಾಪ್ ಎಂಡ್ ಮಾಡಲು.
ಓಕೆ.
ಇದ್ರಾಗೆಲ್ಲ ಬರುತ್ತೆ, power steering, power window, centre lock, mag wheel, air bag
ಹ್ಞೂ. ಹ್ಞೂ.
ಎಲ್ಲ ಬರುತ್ತೆ. ಇದರಲ್ಲಿ ಫುಲ್ ಆಪ್ಷನ್ಸ್ ಎಲ್ಲ ಬರುತ್ತೆ ಟಾಪ್ ಎಂಡ್ ಮಾಡಲ್ಲಿ.
ಓಕೆ, ಅಂದರೆ ಈಗ ತೊಗೊಂಡು ಆರಾಮ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹೌದು ಹೌದು, ಖಂಡಿತ ಅಷ್ಟೇ. ಏನು ಖರ್ಚು ಮಾಡೋ ಥರ ಏನಿಲ್ಲ.
ಓಕೆ, ಇವು ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವೆ ಸರ್?
ಎಲ್ಲ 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 ಒರಿಜಿನಲ್ ಇದೆ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, ಇದು ಬೆಂಗಳೂರು, ಇದು Vijayanagar, Magadi road, Vijayanagar.
Bengaluru Vijayanagara, Magadi road, Vijayanagara.
Magadi road, Vijayanagar, ಹೌದು ಸರ್.
ಓಕೆ, ಏನಾದ್ರಿ ಸರ್ ಗಾಡಿ ರೇಟು?
ಸರ್, ಇದು ಒಂದು 4,70,000 ಹೇಳ್ತಾ ಇದ್ದೀನಿ.
4,70,000.
ಹೌದು ಸರ್.
ಏನು ಕಡಿಮೆ ಆಗುತ್ತೆ ಸರ್?
ಕಡಿಮೆ ಅಂತ ಏನಿಲ್ಲ, ಬರಲಿ ನೋಡೋಣ. ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ.
ನಿಮ್ಮ ಕಡೆ ಕಸ್ಟಮರ್ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರು ಇದೆ ಹಾಕಿಲ್ಲ?
ಗಾಡಿ ಹಾಂ, ಖಂಡಿತ ಸರ್.
ಹ್ಞೂ, ಸರಿ ಸರ್, ಓಕೆ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿದ್ವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ, ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ರೂ ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.